ನಮಸ್ಕಾರ, ನನ್ನ ಹೆಸರು ವಿಜಯಲಕ್ಷ್ಮಿ, ಕೆಂಚನಗುಡ್ಡ ಗ್ರಾಮ ಪಂಚಾಯಿತಿ, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ. ನಾನು ಸತತ ಎರಡು ವರ್ಷಗಳಿಂದ ಪಶುಸಖಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಕೆಂಚನಗುಡ್ಡ ಗ್ರಾಮ ಪಂಚಾಯಿತಿ ಜ್ಯೋತಿ ಸಂಜೀವಿನಿ ಒಕ್ಕೂಟ ಇವರ ಅಡಿಯಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಸ ಜ್ಯೋತಿ ಸಂಜೀವಿನಿ ಒಕ್ಕೂಟದ ಪದಾಧಿಕಾರಿಗಳ ಮಾರ್ಗದರ್ಶನದ ಅಡಿಯಲ್ಲಿ ನಾನು ಎರಡು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ಪಶುಸಖಿಯಾಗಿ ನನ್ನ ಕರ್ತವ್ಯವೆಂದರೆ ಕೆಂಚನಗುಡ್ಡ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಹಳ್ಳಿಗಳಲ್ಲಿ ಹೋಗಿ ಜಾನುವಾರುಗಳ ಸರ್ವೆ ಮಾಡುವುದು ಮತ್ತು ಕಾಲಕಾಲಕ್ಕೆ ಲಸಿಕೆ ಹಾಕಿಸುವುದು, ಜಾನ ಸತ್ತಂತಹ ಜಾನುವಾರುಗಳಿಗೆ ವಿಮೆ ಮಾಡಿಸುವುದು, ಆಸಕ್ತಿ ಇರುವಂತಹ ಜಾನುವಾರುಗಳಿಗೆ ನರೇಗಾ ಯೋಜನೆ ಅಡಿಯಲ್ಲಿ ಶೆಡ್ ನಿರ್ಮಾಣ ಮಾಡಲು ಅವರಿಗೆ ಜಾನುವಾರು ಮಾಲೀಕರಿಗೆ ತಿಳಿಸುವುದು. ನಂತರದಲ್ಲಿ ಜ ಸತ್ ಯಾವುದೇ ಜಾನುವಾರುಗಳಿಗೆ ಅವಶ್ಯಕತೆ ಇದ್ದರೆ ಅಥವಾ ಅವುಗಳಿಗೆ ನಡೆಯಲಿಕ್ಕೆ ಆಗತಕ್ಕಂತಹ ಜಾನುವಾರುಗಳಿಗೆ ತುರ್ತು ಚಿಕಿತ್ಸೆಗಾಗಿ ಸಿರುಗುಪ್ಪದ ಪದ ಸಿರುಗುಪ್ಪದ ಪಶು ವೈದ್ಯಾಧಿಕಾರಿಗಳ ನೆರವಿನೊಂದಿಗೆ ಆಂಬುಲೆನ್ಸನ್ನು ಕಳಿಸಿಕೊಡುವುದು. ನಂತರದಲ್ಲಿ ಯಾವುದೇ ಜಾನುವಾರುಗಳು ಆಕಳು ಮತ್ತು ಎಮ್ಮೆ ಸತ್ತ ನಂತರದಲ್ಲಿ ಇಪ್ಪತ್ನಾಲ್ಕು ತಾಸಿನ ಒಳಗಡೆ ಒಳಗಡೆ ಜಿ ಪಿ ಎಸ್ ಫೋಟೋವನ್ನು ತೆಗೆದು ಪೋಸ್ಟ್ ಮಾರ್ಟಮನ್ನು ಮಾಡಿಸಿದಂತಹ ಜಾನುವಾರುಗಳ ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಸಿರುಗುಪ್ಪ ಪಶು ಇಲಾಖೆಗೆ ತೆಗೆದುಕೊಂಡು ನಂತರ ಅವರು ಸತ್ತಂತಹ ಪ್ರತಿ ಹಸುವಿಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ನೀಡುತ್ತಾರೆ. ನಂತರದಲ್ಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಅನುಗ್ರಹ ಯೋಜನೆ ಅಡಿಯಲ್ಲಿ ಸತ್ತಂತಹ ಕುರಿಗಳಿಗೆ ಐದು ಸಾವಿರ ರೂಪಾಯಿಯನ್ನು ನೀಡುತ್ತಾರೆ ಪ್ರತಿ ಕುರಿಗೆ. ಈ ವರ್ಷದಲ್ಲಿ ನಾವು ಪ್ರತಿ ಒಂದು ಕುರಿಯಂತೆ ಎಪ್ಪತ್ತು ಕುರಿ ಸತ್ತಿ ಸತ್ತ ಸತ್ತಿರುತ್ತವೆ. ನಾವು ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಯನ್ನು ಅನುಗ್ರಹ ಯೋಜನೆಯಲ್ಲಿ ಸತ್ತಂತಹ ಕುರಿ ಮಾಲೀಕರಿಗೆ ನೀಡಿರ್ತೇವೆ. ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಎರಡು ಇಪ್ಪತ್ತ್ಮೂರರ ಅಡಿಯಲ್ಲಿ ಸತ್ತಂತಹ ಎಲ್ ಎಚ್ ಡಿ ರೋಗದಿಂದ ಬಳಲಿ ಸತ್ತಕ್ಕಂತಹ ಜಾನುವಾರುಗಳಿಗೆ ಎಂಬತ್ತೈದು ಸಾವಿರ ರೂಪಾಯಿಯನ್ನು ಜಾನುವಾರುಗಳ ಮಾಲೀಕರಿಗೆ ನೀಡುತ್ತೇವೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಕಳು ಮತ್ತು ಎಮ್ಮೆ ಸತ್ತಂತಹವುಗಳಿಗೆ ತೊಂಬತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ನೀಡಿರುತ್ತೇವೆ. ಮತ್ತು ಕಾಲಕಾಲಕ್ಕೆ ಲಸಿಕೆ ಹಾಕಿಸುವುದು, ಕಂದು ರೋಗವನ್ನು ತಡೆಗಟ್ಟುವುದು, ನೆಗಡಿ ರೋಗವನ್ನು ತಡೆಗಟ್ಟುವುದು, ಜಾನುವಾರುಗಳ ಮಾಲೀಕರಿಗೆ ಅವುಗಳ ಸ್ವಚ್ಛತೆಯನ್ನು ತಿಳಿಸುವುದು, ಸ್ವಚ್ಛ ಚುಚ್ಚುಮದ್ದು ಹಾಕೋದ್ರಿಂದ ರೋಗಗಳನ್ನು ತಡೆಗಟ್ಟುವುದರ ಬಗ್ಗೆ ಮನವರಿಕೆ ಮಾಡುವುದು. ಮತ್ತು ಸ್ವಸಹಾಯ ಗುಂಪುಗಳಲ್ಲಿ ನಾವು ಹೋದಾಗ ಅವು ಅವು ಜಾನುವಾರುಗಳನ್ನು ಸಾಕುವುದು ಹೇಗೆ, ಕುರಿ ಸಾಗಾಣಿಕೆಯಿಂದ ಆರ್ಥಿಕ ಅಭಿವೃದ್ಧಿ ಹೊಂದುವುದು, ಇವುಗಳನ್ನು ಜಾನುವಾರುಗಳನ್ನು ಸಾಕುವುದಷ್ಟೇ ಅಲ್ಲ, ಜಾನುವಾರುಗಳನ್ನು ಸಾಕಲು ನಮ್ಮ ಸ್ತ್ರೀಶಕ್ತಿ ಸಂಘದ ಮಹಿಳೆಯರಿಗೂ ಕೂಡ ನಾವು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ನಾವು ತಿಳಿಸುತ್ತೇವೆ. ಇದರಲ್ಲಿ ಎನ್ ಆರ್ ಎಂ ಯೋಜನೆಯಡಿಯಲ್ಲಿ ಯಾವುದಾದ್ರೂ ಕುರಿ ಸಾಗಾಣಿಕೆ ಮಾಡುವುದು ಮತ್ತು ಆಕಳು ಸಾಗಾಣಿಕೆ ಮಾಡಲು ಆಸಕ್ತಿ ಇರ್ತಕ್ಕಂತಹ ಮಾಲೀಕರಿಗೆ ಇದರಿಂದ ಅಭಿವೃದ್ಧಿ ಹೊಂದಲು ಮುಂದೆ ಬರಲು ಅವರು ತುಂಬ ಆಸಕ್ತರಾಗಿದ್ದರೆ ಸಬ್ಸಿಡಿ ಮೂಲಕ ಅವರಿಗೆ ಎನ್ ಆರ್ ಎಲ್ ಎಂ ಯೋಜನೆ ಅಡಿಯಲ್ಲಿ ಸಬ್ಸಿಡಿ ಸೌಲಭ್ಯ ಇರುತ್ತದೆ. ಮತ್ತು ನರೇಗಾ ಯೋಜನೆ ಅಡಿಯಲ್ಲಿ ಕುರಿ ಸಾಗಾಣಿಕೆ ಮಾಡಲು, ದನ ಸಾಗಾಣಿಕೆಗೆ ಸೆಡ್ ನಿರ್ಮಾಣ ಮಾಡಲು ಸೌಲಭ್ಯವನ್ನು ಇರುತ್ತದೆ. ನಾನು ಎನ್ ಆರ್ ಎಲ್ ಎಂ ಯೋಜನೆ ಅಡಿಯಲ್ಲಿ ಕೆಲಸ ನಿರ್ವಹಿಸುವುದು ನನಗೆ ತುಂಬ ಗೌರವ ತಂದಿದೆ. ಮತ್ತು ನಾವು ಜಾನುವಾರು ಸ್ತ್ರೀಶಕ್ತಿ ಸಂಘದ ಮಹಿಳೆಯರಿಗೆ ಮಹಿಳೆಯರಿಗೆ ಕೊಠಡಿ ಸ್ವಚ್ಛತೆ ಯಾವ ರೀತಿ ಇಟ್ಕೋಬೇಕು ಮತ್ತು ಹಾಲಿನ ಹಾಲಿನ ಉತ್ಪನ್ನ ಹೆಚ್ಚ ಹೆಚ್ಚಳ ಮಾಡಲು ಸಿ ಪಶು ವೈದ್ಯಾಧಿಕಾರಿಗಳು ಮೇರೆಗೆ ಸಿಗುವಂತಹ ಔಷಧಿಗಳನ್ನು ವಿತರಿಸುವುದು ಮತ್ತು ಪ್ರಥಮ ಚಿಕಿತ್ಸೆಯನ್ನು ವಿತರಿಸುವುದು ನಮ್ಮ ಆದ್ಯ ಕರ್ತವ್ಯ ಆಗಿರುತ್ತದೆ. ನಾನು ಎರಡು ವರ್ಷದಿಂದ ಎನ್ ಆರ್ ಎಲ್ ಎಂ ಯೋಜನೆ ಅಡಿಯಲ್ಲಿ ಕೆಲಸ ನಿರ್ವಹಿಸುವುದು ನನಗೆ ತುಂಬ ಗೌರವ ತಂದಿದೆ. ನಂತರದಲ್ಲಿ ನಾನು ಜಾನುವಾರುಗಳಿಗೆ, ಮೂಕಜೀವಿಗಳಿಗೆ ಸೇವೆ ಮಾಡುವುದು ನನಗೆ ತುಂಬ ಖುಷಿ ಕೊಟ್ಟಿದೆ. ಇಷ್ಟು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.